ನಾವು ಯಾರ್ದಾರು ಮೇಲೆ ಸುಮ್ಮ ಸುಮ್ಮನೆ ಸಿಟ್ಟು ಮಾಡ್ಕೊತಿದ್ದೀವಿ ಅಥವಾ ಯಾವುದಾದ್ರೂ ಒಂದು ವಿಷಯದ ಮೇಲೆ ಸುಮ್ಮ ಸುಮ್ಮನೆ ಕೋಪವನ್ನು ಮಾಡ್ಕೊತಿದ್ದೀವಿ ಅಂತ ಹೇಳಿದರೆ ನಾವು ಮುಟ್ಟಾಳರಾಗಿದ್ದೀವಿ ಅಂತ ಹೇಳ್ಬೋದು. ಎಸ್, ಇವತ್ತಿನ ಟಾಪಿಕ್ ಬಂದುಬಿಟ್ಟು ಕೋಪ. ಇದೇನಪ್ಪ ಕೋಪ ಅನ್ನೋದು ಎಲ್ರಿಗೂ ಬರುತ್ತೆ, ಈ ಕೋಪನ ಇವರೇನು ಹೇಳ್ತಾರೆ ನಮಗೆ ಕೋಪದ್ರ ಬಗ್ಗೆ ಅಂತ ಹೇಳ್ಬೋದು. ಬಟ್ ನಾನು ಸುಮ್ಮನೆ ಕುತ್ಕೊಂಡಾಗ ನಾನು ಅಂದ್ಕೊಳ್ತಾ ಇದ್ದೆ ಈ ಕೋಪದ್ರ ಬಗ್ಗೆ ಒಂದು ವಿಡಿಯೋನ ಮಾಡಬೇಕು ಅಂತ ಹೇಳಿ. ನಾನು ಕೆಲವು ಟೈಮು ಸುಮ್ಮ ಸುಮ್ಮನೆ ಕೆಲವ್ರ ಮೇಲೆ ಕೋಪವನ್ನು ಮಾಡ್ಕೊಂಡಿದ್ದುಂಟು. ಅದರಿಂದ ನನಗೆ ಎಷ್ಟೊಂದು ಲಾಸ್ ಕೂಡ ಆಗಿದೆ. ಆ ಒಂದು ಲಾಸ್ ನಿಮಗೂ ಕೂಡ ಆಗಬಾರ್ದು, ಆ ಒಂದು ವಿಷಯದ ಬಗ್ಗೆ ಇವತ್ತು ಮಾತಾಡಬೇಕು ಅಂತ ಹೇಳಿ ಈ ಒಂದು ಟಾಪಿಕ್ನ ನಾನು ತೊಗೊಂಡಿದ್ದೀನಿ. ಈ ಕೋಪ ಅನ್ನೋದು ಮನುಷ್ಯನಿಗೆ ಹುಟ್ಟಿನಿಂದ ಬಂದಿದೆಯಾ ಅಥವಾ ಮನುಷ್ಯನ ಸಹಜ ಗುಣನಾ ಅಂತ ಕೇಳಿದರೆ, ಮನುಷ್ಯನಿಗೆ ಹುಟ್ಟಿದಾಗಿಂದ ಕೋಪ ಅನ್ನೋದು ಬಂದಿರಲ್ಲ, ಮನುಷ್ಯನ ಒಂದು ಸಹಜ ಗುಣ ಅಂತ ಹೇಳ್ಬೋದು. ಈ ಕೋಪ ಮತ್ತು ಪ್ರೀತಿ, ದ್ವೇಷ ಇದೆಲ್ಲ ಎಲ್ಲ ಮನುಷ್ಯನಿಗೂ ಒಂದೇ ಥರ ಇರುತ್ತೆ. ಈಗ ನನಗೆ ಕೋಪ ಬರಲ್ಲ ಅಥವಾ ನಿಮಗೆ ಮಾತ್ರ ಕೋಪ ಬರುತ್ತೆ ಅಂತ ಏನಿಲ್ಲ. ಎಲ್ರಿಗೂ ಕೋಪ ಅನ್ನೋದಾಗಲಿ ಅಥವಾ ದ್ವೇಷ, ಪ್ರೀತಿ ಅನ್ನೋದು ಎಲ್ರಿಗೂ ಈಕ್ವಲ್ ಆಗಿರುತ್ತೆ. ಬಟ್ ಏನಪ್ಪ ಅಂತ ಹೇಳಿದರೆ ಆತ ಬೆಳೆದಿರೋ ಅಂತಹ ವಾತಾವರಣದ ಮೇಲೆ. ಇವಾಗ ಮನೇಲಿ ಚಿಕ್ಕ ಮಕ್ಕಳಿರ್ತಾರೆ, ನಾವು ಯಾವಾಗಲೂ ರೇಗ್ತಾ ಇದ್ದರೆ ಆ ಮಕ್ಕಳು ಕೂಡ ರೇಗ್ತಾರೆ. ಅಥವಾ ನಾವು ಯಾವಾಗಲೂ ಅವರಿಗೆ ಬೈತಾ ಇದ್ದರೆ ಆ ಮಕ್ಕಳು ಕೂಡ ನಮಗೆ ಜೋರು ಮಾಡೋದು ಅದನ್ನೆಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಥವಾ ನಮ್ಮ ಅಕ್ಕಪಕ್ಕದ ಮನೇಲಿ ಯಾರಾದರೂ ಕೂಗಾಡೋದು ಅಥವಾ ವಾತಾವರಣ ಒಂಥರ ಇದ್ದರೆ ನಾವು ಕೂಡ ಅದೇ ಥರ ರೆಡಿ ಆಗ್ತೀವಿ. ಹಾಗಾಗಿ ನಾವೇನು ಹೇಳ್ತೀವಿ ಅಂತ ಹೇಳಿದರೆ, ಈ ಕೋಪ ಅನ್ನೋದು ಹುಟ್ಟಿದಾಗಿನಿಂದ ಬಂದಿರೋದಿಲ್ಲ, ಇದು ಒಂದು ಮನುಷ್ಯನ ಸಹಜ ಗುಣ, ಎಲ್ರಿಗೂ ಒಂದೇ ಥರ ಇರೋ ಅಂತಹದ್ದು. ನಮ್ಮ ಒಂದು ವಾತಾವರಣದ ಮೇಲೆ ಅದು ಹೆಚ್ಚು ಕಮ್ಮಿ ಆಗುವಂತಹದ್ದು. ಈ ಕೋಪವನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಬೇಕು ಅಂತ ಹೇಳಿದರೆ ವಾತಾವರಣ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ನಾವು ಎಜುಕೇಟೆಡ್ ಆಗೋದು ಕೂಡ, ಎಜುಕೇಟ್ ಆಗೋದ್ರು ಕೂಡ, ಅಂದರೆ ಎಜುಕೇಷನ್ ಅಂತಲ್ಲ, ಎಜುಕೇಷನ್ ಇಲ್ಲದೇ ಇರೋವಂಥ ವ್ಯಕ್ತಿ ಕೂಡ ಇದನ್ನು ನಿಭಾಯಿಸಬಲ್ಲ. ಅಂದರೆ ಆತ ತಿಳ್ಕೊಂಡಿದ್ರೆ, ಯಾರ ಮೇಲೂ ನಾವು ಕೋಪವನ್ನು ಸುಮ್ಮ ಸುಮ್ಮನೆ ಮಾಡ್ಕೊಬಾರ್ದು ಅನ್ನೋದನ್ನು ತಿಳ್ಕೊಂಡಿದ್ರೆ ಎಂಥ ವ್ಯಕ್ತಿ ಕೂಡ ಈ ಕೋಪವನ್ನು ನಿಭಾಯಿಸುವಂಥ ಶಕ್ತಿಯನ್ನು ಹೊಂದಿರ್ತಾನೆ. ಈಗ ನಾವು ಒಂದು ಯಾವುದೋ ಒಂದು ಎಕ್ಸಾಂಪಲ್ ತೊಗೊಳ್ಳೋದಾದರೆ, ಒಂದು ಕಾರ್ಯಕ್ರಮ ಇರುತ್ತೆ, ನಮ್ಮ ಮನೆಯಲ್ಲೇ ಒಂದು ಕಾರ್ಯಕ್ರಮ ಇರುತ್ತೆ. ನಾನೆಲ್ಲ ಫ್ರೆಂಡ್ಸನ್ನು ಕರೆದಿರ್ತೀನಿ. ಅದರಲ್ಲಿ ಕೆಲವು friends ಬರ್ತಾರೆ, ಕೆಲವರಿಗೆ ಬರಲಿಕ್ಕಾಗಿರಲ್ಲ. ಬರಲಿಕ್ಕಾಗಿಲ್ಲ ಅಂತಂದಾಗ ನಾನು ಅರ್ಥ ಮಾಡ್ಕೊಬೇಕು, ಆ ಫ್ರೆಂಡಿಗೆ ಯಾವುದೋ ಒಂದು ಕಷ್ಟದಿಂದ ಅವಳಿಗೆ ಬರಲಿಕ್ಕಾಗಿಲ್ಲ, ಇನ್ನೊಂದು ಸಲ ಬರ್ತಾಳೆ ಬಿಡು ಅಂತ ಮತ್ತೆ ಅವಳನ್ನು ನಾನು ಪ್ರೀತಿಯಿಂದನೇ ಮಾತಾಡಿಸ್ಬೇಕು. ಅದನ್ನು ಬಿಟ್ಟು ನಾನು ಏ ನಾನು ಅವ್ರ ಮನೆವರೆಗೂ ಹೋಗಿ ಕರೆದಿದ್ದೆ, ಅವ್ರು ಬಂದೇ ಇಲ್ಲ, ನೆಕ್ಸ್ಟ್ ಟೈಮ್ ನಾವು ಅವ್ರಿಗೆ ಯಾವುದೇ ಫಂಕ್ಷನ್ಗೆ ಕರಿಬಾರ್ದು ಅಂತ ಕೋಪವನ್ನು ನಾವು ಮಾಡ್ಕೊಬಾರ್ದು. ನೆಕ್ಸ್ಟ್ ಟೈಮ್ ಕೂಡ ಅವರನ್ನು ಕರಿಬೇಕು. ಏನಕ್ಕಂದರೆ ಅವರಿಗೆ ಏನೋ ಒಂದು ಸಂದರ್ಭ ಬರೋದಕ್ಕಾಗಿರಲ್ಲ, ನೆಕ್ಸ್ಟ್ ಟೈಮು ಬರೋಕ್ಕಾಗಿಲ್ವ, ಆವಾಗ ಕೂಡ ನಾವು ಅರ್ಥ ಮಾಡ್ಕೊಬೇಕು, ಇಲ್ಲ ಅವ್ರು ಬರಲಿಕ್ಕಾಗಿದ್ದರೆ ಬಂದೇ ಬರ್ತಾಯಿದ್ರು, ಏನೋ ಪ್ರಾಬ್ಲಮ್ ಆಗಿದೆ ಅಂತೇಳಿ ಅರ್ಥ ಮಾಡ್ಕೊಬೇಕು. ನಾವು ಹಾಗೆ ಮಾಡಿ ಅವರನ್ನು ನೆಕ್ಸ್ಟ್ ಟೈಮ್ ಯಾವುದೇ ಫಂಕ್ಷನಿಗೂ ಕರೀದಲೇ ಇದ್ದರೆ ಆ ಒಂದು ಒಳ್ಳೆ ವ್ಯಕ್ತಿ ನಿಮ್ಗೆ ಯಾವ್ದಾದ್ರು ಒಂದು ಟೈಮಲ್ಲಿ ಹೆಲ್ಪ್ ಕೂಡ ಮಾಡಿ ನೆಕ್ಸ್ಟ್ ಮಾಡಲೂಬಹುದಲ್ವ ಅವನು. ಅವಾಗ ನಿಮಗೆ ಅನಿಸುತ್ತೆ, ಅಯ್ಯೋ ಎಷ್ಟು ಒಳ್ಳೆ ವ್ಯಕ್ತಿಗೆ ನಾವು ಕರೆದೇ ಇರಲಿಲ್ಲ ಹಿಂದೆ ಅಂತೇಳಿ. ಸೊ ಹಾಗಾಗಿ ಕಷ್ಟದಲ್ಲಿ ನಮಗೆ ಒಂದು ಹುಲ್ಕಡ್ಡಿ ಕೂಡ ಬೇಕಾಗತ್ತೆ ಸಹಾಯಕ್ಕೆ ಅಂತ ಹೇಳ್ತೀವಿ. ಹಾಗಾಗಿ ನಾವು ಯಾರ ಮೇಲೂ ಕೂಡ ಸುಮ್ಮ ಸುಮ್ಮನೆ ಕೋಪವನ್ನು ಮಾಡ್ಕೋಬಾರ್ದು, ಎಲ್ಲರೂ ಈಕ್ವಲ್ ಆಗಿ ಕಾಣಬೇಕು, ಸಮಯ ಸಂದರ್ಭವನ್ನು ನಾವು ಅರ್ಥ ಮಾಡ್ಕೋಬೇಕು. ಈ ಕೋಪದಲ್ಲಿ ನಾವು ಮಕ್ಕಳನ್ನ ತಗೊಳ್ಳೋದಾದರೆ ಸುಮ್ಮ ಸುಮ್ಮನೆ ಅವರು ಜಗಳ ಆಡೋವಂಥದ್ದು, ಫ್ರೆಂಡ್ಸ್ಗಳ ಹತ್ರ. ಇವಾಗ ಅವರು ಹೋಗೋದೇ ಕಾಲೇಜ್ ಅಥವಾ ಸ್ಕೂಲ್ಗೆ ಸಮ್ ಇಯರ್ಸ್ ಅಷ್ಟೇ, ಎಲ್ಲ ವರ್ಷ ಅಂದರೆ ಅವರ ಜೀವನದ ಪೂರ್ತಿ ಅವರೇನು ಸ್ಕೂಲ್ ಮತ್ತು ಕಾಲೇಜಲ್ಲಿ ಕಳೆಯೋದಿಲ್ಲ. ಅದನ್ನು ಗೋಲ್ಡನ್ ಟೈಮ್ ಅಂತ ಹೇಳ್ಬೋದು ಸ್ಟೂಡೆಂಟ್ಸಿಗೆ. ಅವರು ಅಲ್ಲಿ ಸುಮ್ಮನೆ ಫ್ರೆಂಡ್ಸ್ಗಳ ಹತ್ರ ಜಗಳ ಆಡ್ಕೊತಾ ಇರ್ತಾರೆ. ನೀವು ಕೂಡ ಚಿಕ್ಕ ವಯಸ್ಸಲ್ಲಿ ನೋಡಿರ್ಬೋದು. ಬಟ್ ಇವಾಗ ಅನಿಸ್ತಾ ಇರುತ್ತೆ, ಅಯ್ಯೋ ಆ friends ಎಲ್ಲ ಎಷ್ಟು ಮಿಸ್ಸಿಂಗ್ ಅಂತ ಹೇಳಿ. ನಾನು ಮಕ್ಳಿಗೆ ಕೂಡ ಅಷ್ಟೇ ಹೇಳೋದು, ನೀವು ಕಾಲೇಜ್ಗೆ ಹೋಗ್ತೀರಾ ಅಥವಾ ಸ್ಕೂಲ್ಗೆ ಹೋಗ್ತೀರಾ, ಅಲ್ಲಿ ಯಾವುದೇ friends ಹತ್ರನೂ ನೀವು ಸಣ್ಣ ಸಣ್ಣ ವಿಷಯಕ್ಕೆ ಕೋಪವನ್ನು ಮಾಡಿಕೊಂಡು ಅವರಿಂದ ದೂರ ಆಗಬೇಡಿ. ಆ ಒಂದು ನಿಮಗೆ ಅವಕಾಶ ಸಿಕ್ಕಿದಾಗ ಎಲ್ಲರೊಟ್ಟಿಗೂ ಪ್ರೀತಿಯಿಂದ ಇರಿ. ಅಥವಾ ಒಬ್ಬ ಫ್ರೆಂಡ್ ಯಾರೋ ನಿಮಗೆ ಏನೋ ಬೈತಾನ ಅಥವಾ ಏನೋ ಅಂತಾನ, ಅಥವಾ ನೀವೇನೋ ಕೇಳಿದ್ದು ಅವನಿಗೆ ಕೊಡೋಕ್ಕಾಗಿಲ್ವಾ, ಮಾತಾಡಿಸ್ಲಿಲ್ವಾ, ನೀವೇ ಮಾತಾಡಿಸಿ. ಕೋಪವನ್ನು ನೀವು ಮಾಡ್ಕೊಬೇಡಿ. ನೀವು ಪ್ರೀತಿಯಿಂದ ಏನು ಬೇಕಾದರೂ ಗೆಲ್ಬೋದು. ಕೋಪವನ್ನು ಮಾಡಿಕೊಂಡು ನಾವೇನು ಕೂಡ ಲೈಫಲ್ಲಿ ಸಾಧನೆನ ಮಾಡೋದಕ್ಕೆ ಆಗಲ್ಲ. ಇದು ತುಂಬ ಜನಕ್ಕೆ ಅರ್ಥ ಆಗಿರುತ್ತೆ, ಕೆಲವರಿಗೆ ಅರ್ಥ ಆಗಿರಲ್ಲ. ಅವರಿಗೆ ಅಂಥವರಿಗೆ ಈ ಒಂದು ವಿಡಿಯೋ ಮೋಟಿವೇಟ್ ಆಗ್ಬೋದು. ಆ್ಯಂಡ್ ಚಿಕ್ಕ ಮಕ್ಳಿಗೆ ಒಂಥರ ಕೋಪ, ಮತ್ತು ಹಿರಿಯರಿಗೆ ಒಂಥರ ಕೋಪ, ಮನೇಲಿ ಗಂಡ ಹೆಂಡ್ತಿದ್ದು ಬೇರೆ ಥರ ಕೋಪ, ತಂದೆ ತಾಯಿ ಮೇಲೆ ಕೂಡ ಕೆಲವರು ಕೋಪ ಮಾಡ್ಕೊಳ್ಳೋ ಅಂಥದ್ದಿದೆ. ಸೊ ಅದನ್ನೆಲ್ಲ ನಾವು ಮಾಡಬಾರ್ದು. ಮಾಡಿದಾಗ ನಾವು ಆ ಒಂದು ಆ ಒಂದು ಅಮೂಲ್ಯವಾದ ಕ್ಷಣವನ್ನು ನಾವು ಕಳ್ಕೊತೀವಿ. ಆಮೇಲೆ ನಮಗೆ ಆ ಕ್ಷಣಗಳು ಬಾ ಅಂತ ಹೇಳಿದರೆ ವಾಪಸ್ ಬರೋದಿಲ್ಲ. ಸೊ ಹಾಗಾಗಿ ನಾವು ಯಾರ ಮೇಲೂ ಕೋಪವನ್ನು ಮಾಡ್ಕೊಬಾರ್ದು. ಇನ್ನೊಂದು ಎಕ್ಸಾಂಪಲ್ ಹೇಳಬೇಕು ಅಂತ ಅಂದರೆ, ಇವಾಗ ನೀವು ರೋಡಲ್ಲೇನೋ ಹೋಗ್ತಾ ಇರ್ತೀರ, ಯಾರೋ ಹೋಗ್ತಾ ಇರ್ತಾರೆ ಅಂತ ಅಂದ್ಕೊಳ್ಳೋಣ. ಏನೋ ಒಂದು ಆಕ್ಸಿಡೆಂಟ್ ಆಗೋಗ್ಬಿಡುತ್ತೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗೋಗ್ಬಿಡುತ್ತೆ ಅಂದಾಗ ನಾವಲ್ಲಿ ಕೂಗಾಡ್ಲಿಕ್ಕೆ ಹೋಗಬಾರ್ದು. ಏನಕ್ಕಾಯಿತು, ಹೇಗಾಯಿತು ಅನ್ನೋದನ್ನು ಆಮೇಲೆ ಚರ್ಚೆ ಮಾಡಬೇಕು. ಕೋಪ ಮಾಡಿಕೊಂಡು ಆಪೋಸಿಟ್ ಅವನಿಗೆ ಬೈಯೋ ಅಂಥದ್ದು, ಹೊಡೆಯೋ ಅಂಥದ್ದು ಮಾಡಿದಾಗ ಅಲ್ಲಿನ್ನೂ ನಮ್ಮ ಒಂದು ಟೈಮ್ ವೇಸ್ಟ್ ಆಗುತ್ತೆ. ಆಕ್ಸಿಡೆಂಟ್ ಆದಾಗ ಇವಾಗ ಏನೋ ಒಂದು ಆಗಿ ಬ್ಲಡ್ ಲಾಸ್ ಆಗ್ತಿರುತ್ತೆ, ತಕ್ಷಣ ಟ್ರೀಟ್ಮೆಂಟ್ ಆಗಬೇಕು, ಅದನ್ನು ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಅಯ್ಯೋ ಬಂದು ಗುದ್ಬಿಟ್ಟ, ಇವನಿಗೆ ಚೆನ್ನಾಗಿ ಬೈಬೇಕು ಅಂದರೆ ಬೈದಿದ ತಕ್ಷಣ ಅದು ಆಕ್ಸಿಡೆಂಟ್ ಆಗಿದ್ದೇನಾದರೂ ಸರಿ ಹೋಗುತ್ತಾ? ಸರಿ ಹೋಗಲ್ಲ. ನಿಮ್ಮ ಒಂದು ಬಿ ಪಿ ಜಾಸ್ತಿ ಆಗುತ್ತೆ, ನಿಮ್ಮ ಹೆಲ್ತ್ ಕೂಡ ಹಾಳಾಗುತ್ತೆ. ನೀವು ಜೋರಾಗಿ ಕೂಗಾಡಿದಾಗ ಅಲ್ಲಿನ ಒಂದು ವಾತಾವರಣ ಕೂಡ ಹಾಳಾಗುತ್ತೆ. ಸೊ ಹಾಗಾಗಿ ಅಲ್ಲಿ ನಾವು ಕೂಗಾಡೋದನ್ನು ಬಿಟ್ಟು ಅಲ್ಲಿ ಏನು ಆಕ್ಸಿಡೆಂಟ್ ಆಗಿದೆ, ಆವಾಗ ಯಾರಿಗೆ ಏನು ತೊಂದರೆ ಆಗಿದೆ ಅದನ್ನು ನೋಡಿ ಫಸ್ಟು ಸರಿ ಮಾಡಬೇಕು. ಆಮೇಲೆ ಯಾಕಾಯಿತು ಇದು, ಹೇಗಾಯಿತು ಅಂತ ಹೇಳಿ ತಿಳ್ಕೊಂಡು ತಪ್ಪು ಯಾರಾದರೂ ನಿಜವಾಗ್ಲೂ ಮಾಡಿದ್ದೇ ಆದರೆ ಅದಕ್ಕೆ ಕಾನೂನಿದೆ, ಅವರು ಶಿಕ್ಷೆಯನ್ನು ಕೊಡ್ತಾರೆ, ಅದಕ್ಕೆಲ್ಲ ಕ್ರಮಗಳಿದೆ, ಆ ಸ್ಟೆಪ್ಪಲ್ಲಿ ಹೋಗ್ಬೋದು. ಸೊ ಇದನ್ನೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ತುಂಬ ಜನ ಈ ಥರ ಕೋಪ ಮಾಡಿಕೊಂಡು ಎಷ್ಟೊಂದು ಅಮೂಲ್ಯವಾದ ಕ್ಷಣಗಳನ್ನ ಹಾಳು ಮಾಡ್ಕೊತಾರೆ, ಸಂದರ್ಭಗಳನ್ನು ತುಂಬ ಕಷ್ಟದ ಒಂದು ಸಂಗತಿಗೆ ಸಿಗಾಕ್ಸ್ಕೋತಾರೆ, ಎಷ್ಟೊಂದು ಫ್ರೆಂಡ್ಸ್ಗಳನ್ನು ಮಿಸ್ ಮಾಡ್ಕೊತಾರೆ. ಇನ್ನೂ ಹೇಳಬೇಕು ಅಂತ ಹೇಳಿದರೆ, ನಾವು ಎಲ್ಲರೊಟ್ಟಿಗೂ ಪ್ರೀತಿಯಿಂದ ಇದ್ದಾಗ ನಾವು ಒಂದು ಸಾಧನೆಯನ್ನು ಮಾಡ್ಬೋದು. ಇವಾಗ ನೋಡಿ, ನೀವು ಮನೆಯಲ್ಲೇ ಕುತ್ಕೊಂಡು ದಿನ ತಿನ್ಕೊತಾ ಅಥವಾ ಕೆಲಸ ಮಾಡ್ಕೊತಾ ಇದ್ದರೆ ಏನಾದರೂ ಸಾಧನೆ ಮಾಡೋದಕ್ಕಾಗತ್ತಾ? ನಾನೇ ಇರ್ತೀನಿ ಅಂತ ಬಾಗಿಲು ಮುಚ್ಕೊಂಡು ಮಲ್ಕೊಂಡು, ಏ ನನ್ನ ಗಂಡ, ನನ್ನ ಹೆಂಡತಿ, ನನ್ನ ಮಕ್ಕಳು ಅಂತ ಇದ್ದರೆ ನಾವು ಲೈಫಲ್ಲಿ ಮುಂದೆ ಬರೋಕ್ಕಾಗತ್ತಾ? ಇಲ್ಲ. ಎಲ್ಲರೊಟ್ಟಿಗೂ ಪ್ರೀತಿಯಿಂದ ಬೆರೆತು ಖುಷಿಯಿಂದ ಇದ್ದರೆ ನಾವು ಲೈಫಲ್ಲಿ ಒಂದು ಸಾಧನೆಯನ್ನು ಮಾಡ್ಬೋದು. ಓ, ಅವರು ಒಳ್ಳೆಯವರು, ಚೆನ್ನಾಗಿ ಮಾತಾಡಿಸ್ತಾರೆ, ಅವ್ರಿಗೆ ಒಂದು ಈ ಥರ ಒಂದು ಕೊಟ್ಟರೆ ಅವ್ರು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಭಾವನೆ ಎಲ್ರಿಗೂ ಬರಬೇಕು. ಸೊ ಹಾಗಾಗಿ ನಾವು ಎಲ್ಲರೂ ಒಟ್ಟಿಗೂ ಪ್ರೀತಿಯಿಂದ ಇರಬೇಕಾಗತ್ತೆ, ದ್ವೇಷವನ್ನು ಮಾಡಬಾರ್ದು. ದ್ವೇಷ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಏನನ್ನು ಕೂಡ ಸಾಧನೆಯನ್ನು ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಿದ್ದೀನಿ. ಹಾಗೆ ಈ ಒಂದು ಕೋಪವನ್ನು ನಾವು ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು ಅಂತ ಹೇಳಿ ಒಂದು ಮೂರು ಟ್ರಿಕ್ಸ್ನ ಕೂಡ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ಅದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗ್ಬೋದು. ಹೇಗಪ್ಪ ಅಂತ ಹೇಳಿದರೆ, ಇವಾಗ ನಿಮಗೆ ಕೋಪ ಬಂತು ಅಂತ ಅಂದ್ಕೊಳ್ಳಿ. ಕೆಲವರಿಗೆ ಕೋಪ ಅನ್ನೋದು ಸಡನ್ನಾಗಿ ಕಂಟ್ರೋಲ್ ಆಗೋದೇ ಇಲ್ಲ. ಅಂಥವರು ಏನು ಮಾಡ್ಬೋದಪ್ಪ ಅಂತ ಹೇಳಿದರೆ, ಇವಾಗ ಎಕ್ಸಾಂಪಲ್ ನಿಮಗೆ ಕೋಪ ಬಂದಿದೆ ಅಂತ ಅಂದ್ಕೊಳ್ಳೋಣ, ಓಕೆ. ಅವಾಗ ಯಾರೋ ನಿಮ್ಗೆ ಇಷ್ಟವಾದವರು ಒಂದು ಕಾಲ್ ಮಾಡ್ತಾರೆ, ಫೋನ್ ಕಾಲ್. ಇವಾಗ ಎಲ್ಲರ ಹತ್ರ ಮೊಬೈಲ್ ಇದ್ದೇ ಇರುತ್ತೆ, ಫೋನ್ ಕಾಲ್ ಮಾಡ್ತಾರೆ. ಆವಾಗ ನಿಮ್ಮ ಸ್ಮ ಫೇಸಲ್ಲಿ ಒಂದು ಒಂದು ಒಳ್ಳೆ ಸ್ಮೈಲ್ ಬಂದ್ಬಿಡುತ್ತೆ ಅಲ್ವಾ? ಕೋಪ ಅನ್ನೋದು ಗೊತ್ತೇ ಇಲ್ಲ ನಿಮಗೆ, ಆ ಜಗಳ ಆಡ್ತಿರೋದು ಅಲ್ಲೇ ಕಂಟ್ರೋಲ್ ಆಗಿಬಿಡುತ್ತೆ, ಅಥವಾ ಸಿಟ್ಟು ಮಾಡ್ಕೊತಿರೋದು ಅಲ್ಲೇ ಕಂಟ್ರೋಲ್ ಆಗಿಬಿಡುತ್ತೆ. ಸೊ ಇಷ್ಟವಾದವ್ರದ್ದು ಒಂದು ಫೋನ್ ಕಾಲ್ ಬಂತು ಅಂದರೆ ನೀವು ಕೋಪವನ್ನು ತಕ್ಷಣ ಕಮ್ಮಿ ಮಾಡ್ಕೋತೀರ. ಹಾಗೆ ನಿಮಗೆ ಯಾವಾಗ ಕೋಪ ಬರುತ್ತೆ ಆವಾಗ ನೀವು ನಿಮ್ಮ ನಿಮ್ಗೆ ಯಾರು ಇಷ್ಟ, ತಂದೆ ತಾಯಿ ಆಗಿರ್ಬೋದು ಅಥವಾ friends ಅಥವಾ ಮಕ್ಕಳು, ಅವ್ರನ್ನ ನೀವು ಇಮ್ಯಾಜಿನ್ ಮಾಡ್ಕೋಬೇಕು, ಅವ್ರನ್ನ ನೀವು ನೆನ್ಪು ಮಾಡ್ಕೋಬೇಕು. ಯಾವಾಗಾದರೂ ಕೋಪ ಬರಲಿ, ಯಾವ ಕ್ಷಣನಾರ ಆಗಲಿ, ಆ ಒಂದು ವ್ಯಕ್ತಿನ ಅಥವಾ ಮಗ ಅಥವಾ ಸಿಸ್ಟರ್ ಯಾರೇ ಆಗಿರ್ಬೋದು, ಅವರನ್ನು ನೀವು ನೆನ್ಪು ಮಾಡ್ಕೋಬೇಕು. ಆವಾಗ ನಿಮಗೆ ಕೋಪ ಅನ್ನೋದು ಪೂರ್ತಿ ಕಡಿಮೆ ಆಗೋಗ್ಬಿಡುತ್ತೆ. ಇದನ್ನು ಟ್ರೈ ಮಾಡಿ, ವರ್ಕ್ ಆಗಿಲ್ಲ ಅಂದರೆ ನನಗೆ ಹೇಳಿ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಟ್ರಿಕ್ಸ್ ಅಂತ ಅಂದರೆ, ಕೆಲವರು ಫುಡ್ ಲವರ್ ಇರ್ತಾರೆ, ತಿನ್ನೋದು ತುಂಬ ಇಷ್ಟ ಇರುತ್ತೆ ಕೆಲವರಿಗೆ ಇರುತ್ತೆ. ಅಂಥವ್ರು ಏನು ಮಾಡ್ಬೋದು ಅಂತ ಹೇಳಿದರೆ, ತಮಗಿಷ್ಟ ಆಗಿರುವಂತಹ ಚಿಕನ್ ಬಿರಿಯಾನಿನೋ ಅಥವಾ ಸ್ವೀಟ್ ಪಾಯಸ, ಹೋಳಿಗೆ, ನಿಮ್ಗೇನು ಇಷ್ಟನೋ ಅಥವಾ ಚಂಪಾಕಲಿನೋ ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋ ಅಂಥದ್ದು, ಫುಡ್ನ ತಿಂತಿರೋ ಥರ ಒಂದು ಫೀಲ್ ಮಾಡೋದು. ಆ ಥರ ಫೀಲ್ ಮಾಡಿ ನೋಡಿ, ನಿಮ್ಮ ಕೋಪ ಬಂದಿದ್ದು ಇಮ್ಮಿಡಿಯೇಟಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಇದು ಎರಡನೇ ಟ್ರಿಕ್ಸ್. ನೆಕ್ಸ್ಟ್ ಥರ್ಡ್ ಒನ್ ಬಂದುಬಿಟ್ಟು ಲಾಸ್ಟ್ ಟ್ರಿಕ್ಸ್ ಯಾವುದಪ್ಪ ಅಂತ ಹೇಳಿದರೆ, ಸ್ಮೆಲ್ ಮಾಡೋ ಅಂಥದ್ದು. ಒಂದು ಒಳ್ಳೆ ಸ್ಮೆಲ್ನ ಮಾಡಿದ್ರೆ ನಿಮಗೆ ಎಷ್ಟೊಂದು ಮೈಂಡ್ ಫ್ರೆಶ್ ಅನಿಸುತ್ತೆ ಅಲ್ವಾ? ಇವಾಗ ನೀವೆಲ್ಲರೂ ಹೊರಗಡೆ ಹೋಗಬೇಕಾದ್ರೆ ಒಂದು ಪರ್ಫ್ಯೂಮ್ ಏನಾದರೂ ಹಾಕ್ಕೊಂಡು ಹೋದರೆ ಆ ಸ್ಮೆಲ್ ಇದ್ದರೆ ಇಡೀ ದಿನ ಒಂಥರ ಫ್ರೆಶ್ ಆಗಿರುತ್ತಲ್ವ ಮೂಡು. ಇಲ್ಲಾಂದರೆ ಯಾರಾದರೂ ಒಂದು ಮಲ್ಲಿಗೆ ಹೂವು ಏನಾದರೂ ಮುಟ್ಕೊಂಡು ಬಂದಿದ್ದರೆ ಅಥವಾ ಸುಗಂಧರಾಜ ಹೂವು ಘಮ ಘಮ ಅಂತ ಫ್ಲೇವರ್ ಬರೋ, ಸ್ಮೆಲ್ ಬರೋ ಅಂತಹ ಒಂದು ಹೂವನ್ನ ನೋಡಿದರೆ, ಅದು ಮುಟ್ಕೊಂಡಿದ್ದು ಸ್ಮೆಲ್ ಮಾಡಿದರೆ ನೀವು ನಿಮಗೆ ಒಂದು ಫ್ರೆಶ್ ಮೂಡ್ ಬರುತ್ತೆ, ಖುಷಿ ಅನಿಸುತ್ತೆ. ಸೊ ನೀವು ಒಂದು ಸ್ಮೆಲ್ ಮಾಡೋ ಅಂಥದ್ದು, ಒಂದು ಆ ಥರ ಒಂದು ಯಾವುದಾದ್ರೂ ಒಂದು ಚೆನ್ನಾಗಿರೋವಂಥದ್ದು, ಫುಡ್ಡಿನ ಸ್ಮೆಲ್ ಆಗಿರ್ಬೋದು, ಫ್ಲವರ್ದಾಗಿರ್ಬೋದು, ಅಥವಾ ಎನಿ ಒನ್, ಆ ಒಂದು ಸ್ಮೆಲ್ನ ಒಂದು ಅಬ್ಸರ್ವ್ ಮಾಡೋವಂಥದ್ದು, ಇಮ್ಯಾಜಿನ್ ಮಾಡ್ಕೊಳ್ಳೋ ಅಂಥದ್ದು. ಇವಾಗ ಇಲ್ಲಿ ಏನು ಚಿಕನ್ ಬಿರಿಯಾನಿದು ಸ್ಮೆಲ್ ಬರ್ತಾ ಇದೆ ಅಂತ, ಅಥವಾ ಒಂದು ಫ್ಲವರ್ದು ಸ್ಮೆಲ್ನ ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋವಂಥದ್ದು, ಸ್ಮೆಲ್ ಮಾಡೋವಂಥದ್ದು ಮಾಡಿದಾಗ ನಿಮಗೆ ಕೋಪ ಅನ್ನೋದು ಕಡಿಮೆ ಆಗುತ್ತೆ. ನೋಡಿ friends, ಈ ಒಂದು ಮೂರು ಟ್ರಿಕ್ಸ್ನ ನೀವು ಫಾಲೋ ಮಾಡಿ. ಮೊದಲನೇದು, ನಿಮಗೆ ಕೋಪ ಬಂದಾಗ ಇಷ್ಟವಾದವ್ರನ್ನ ನೆನ್ಪು ಮಾಡ್ಕೊಳ್ಳೋ ಅಂಥದ್ದು. ಎರಡನೇದು ಬಂದುಬಿಟ್ಟು ಫುಡ್ ಲವರ್ ಆಗಿದ್ದರೆ ನೀವು ಫುಡ್ನ ತಿಂತಾ ಇರೋ ಥರ ಅಥವಾ ಫುಡ್ಡಿಂದು ಟೇಸ್ಟ್ನ ನೀವು ಟೇಸ್ಟನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋ ಅಂಥದ್ದು. ಥರ್ಡ್ ಒನ್ ಬಂದುಬಿಟ್ಟು ಸ್ಮೆಲ್, ಇದನ್ನು ಸ್ಮೆಲ್ ಮಾಡ್ತಿರೋ ಥರ, ಘಮ ಘಮ ಒಂದು ಸ್ಮೆಲ್ನ ಸ್ಮೆಲ್ ಮಾಡ್ತಿರೋ ಥರ ಇಮ್ಯಾಜಿನ್ ಮಾಡ್ಕೊಳ್ಳೋದು. ಈ ಮೂರನ್ನ ಮೂರು ಟ್ರಿಕ್ಸ್ನ ನೀವು ಫಾಲೋ ಮಾಡಿ, ನಿಮಗೆ ಕೋಪ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಯಾವುದೇ ಒಂದು ಫೀಲ್ಡಲ್ಲಾಗಿರ್ಬೋದು ಅಥವಾ ಒಂದು ಮನೆ ಆಗಿರ್ಬೋದು ಅಥವಾ ಮಕ್ಕಳು friends ಜೊತೆಗೆ ಇರೋ ಅಂಥದ್ದಾಗಿರ್ಬೋದು, ಎಲ್ಲೇ ಆದರೂ ಕೂಡ ನಾವು ಒಂದು ಆ ವಾತಾವರಣನ ಚೆನ್ನಾಗಿ ಇಟ್ಕೊಬೇಕು. ನಮ್ಮ ಒಂದು Life ಸಕ್ಸಸ್ ಆಗಬೇಕು, ನಾವೊಂದು ಒಳ್ಳೆ ವ್ಯಕ್ತಿಯಾಗಿ ಹೊರಗಡೆ ಬರಬೇಕು, ಅಥವಾ ನಮ್ಮ ಒಂದು ಆರೋಗ್ಯ ಹೆಲ್ತ್ ಚೆನ್ನಾಗಿರಬೇಕು ಅಂತ ಹೇಳಿದರೆ ನಾವು ಈ ಕೋಪವನ್ನು ಕಂಟ್ರೋಲ್ ಮಾಡಬೇಕು. ಕೋಪ ಅನ್ನೋದು ಎಲ್ರಿಗೂ ಇರುತ್ತೆ. ನನಗೆ ಕೋಪ ಇಲ್ಲ ಅಂತಿಲ್ಲ, ನನಗೆ ತುಂಬಾ ಕೋಪ ಇದೆ, ಎಲ್ರಿಗೂ ಕೋಪ ಇರುತ್ತೆ. ಬಟ್ ನಾವು ಅದನ್ನು ಅರ್ಥ ಮಾಡ್ಕೊಬೇಕು. ಅವ್ರು ಯಾಕೋ ಮಾತಾಡ್ಸಿಲ್ಲ ಇವಾಗ ಅಂತಂದರೆ ಅವ್ರ ಮನಸ್ಥಿತಿ ಹಾಗಿರ್ಬೋದು. ಈಗ ಫ್ರೆಂಡ್ ಯಾವಾಗಲೂ ಮಾತಾಡಿಸ್ತಾ ಇರ್ತಾರೆ, ಮಾತಾಡಿಸಿಲ್ಲ ಅಂದರೆ ಅವರ ಒಂದು ಮನಸ್ಥಿತಿ, ಅವ್ರಿಗೇನೋ ಒಂದು ಬೇಜಾರಿರ್ಬೋದು, ಅಥವಾ ಏನೋ ಒಂದು ತಪ್ಪನ್ನ ಅವ್ರು ತಿಳ್ಕೊಂಡಿರ್ಬೋದು. ಅವ್ರಿಗೆ ಟೈಮ್ ಕೊಡಬೇಕು, ಅರ್ಥ ಮಾಡ್ಕೊತಾರೆ. ಅರ್ಥ ಮಾಡಿಕೊಂಡು ಸರಿಯಾಗಿ ಒಂದಿನ ನಿಮ್ಮನ್ನು ಮಾತಾಡಿಸ್ತಾರೆ, ಕ್ಷಮೆನೂ ಕೇಳ್ಬೋದು, ನಾನು ಈ ಥರ ಮಾತಾಡ್ಸೋಕ್ಕಾಗಿಲ್ಲ, ಸಾರಿ ಅಂತ ಹೇಳಿ. ಆವಾಗ ಕ್ಷಮಿಸೋಂತಹ ಒಂದು ದೊಡ್ಡ ಗುಣ ನಮ್ಮಲ್ಲಿ ಕೂಡ ಇರಬೇಕಾಗತ್ತೆ. ಅದನ್ನು ಬಿಟ್ಬಿಟ್ಟು ಏ ಅವ್ರು ಮಾತಾಡಿಸಿಲ್ಲ ಇಷ್ಟು ವರ್ಷ ನನಗೆ ಮಾತಾಡಿಸಿಲ್ಲ ಅವಳು ಅವನು, ನಾನು ಇನ್ಮೇಲೆ ಮಾತೇ ಆಡಿಸ್ಬಾರ್ದು ಅವನಿಗೆ ಅಂತ ಅಂದರೆ ನಿಮಗೆ ಲಾಸ್. ಅಂತಹ ಒಂದು ಒಳ್ಳೆ ಫ್ರೆಂಡ್ಶಿಪ್ ಸಿಗೋ ಅಂಥದ್ದು ನಿಮಗೆ ಲಾಸ್ ಆಗುವಂಥದ್ದು. ಇದು ಫ್ರೆಂಡ್ ಅಥವಾ ರಿಲೇಟಿವ್ ಅಷ್ಟ್ರ ಬಗ್ಗೆ ಹೇಳ್ತಾ ಇಲ್ಲ. ನೀವೆಲ್ಲೋ ಒಂದು ಕಡೆ ವರ್ಕ್ ಮಾಡ್ತಾ ಇರ್ತೀರ, ಅಲ್ಲಿ ನಿಮ್ಮ ಒಂದು ಓನರ್ ನಿಮಗೆ ಹೇಳ್ತಾರೆ, ಈ ಥರ ಅಲ್ಲ ಈ ಥರ ಮಾಡಬೇಕು ಅಂತ ಸ್ವಲ್ಪ ಗಟ್ಟಿ ಧ್ವನಿಯಲ್ಲೇ ನಿಮಗೆ ಹೇಳ್ತಾರೆ. ಅಯ್ಯೋ ಅವ್ರು ಹಿಂಗೆ ಬೈದ್ಬಿಟ್ರು ನಮಗೆ, ಹಾಗೆ ಹೀಗೆ ಅಂತ ಕೆಲಸನೇ ಬಿಟ್ಟೋಗೋ ಅಂಥವ್ರು ತುಂಬ ಜನ ಇದ್ದಾರೆ. ಹಾಗೆ ಮಾಡಬಾರ್ದು ನಾವು. ಇವಾಗ ಅವ್ರು ಓನರ್ ಅಂದಾಗ ಅವ್ರಿಗೂ ಮೇಲ್ಗಡೆ ಒತ್ತಡಗಳು ಜಾಸ್ತಿ ಇರುತ್ತೆ, ಅಥವಾ ಅವರ ಒಂದು ಮನಸ್ಥಿತಿ ಅವತ್ತಿನ ದಿನ ಏನಿತ್ತು, ಅವ್ರಿಗೆ ಯಾವ ಒತ್ತಡ ಇತ್ತು, ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಬೇಕು. ಅರ್ಥ ಮಾಡಿಕೊಂಡು ನಮ್ಮ ಒಂದು ಕೋಪವನ್ನು ನಾವು ಕಂಟ್ರೋಲ್ ಮಾಡ್ಕೊಬೇಕು. ಸಮಯ ಸಂದರ್ಭವನ್ನು ನಾವು ಅರ್ಥ ಮಾಡ್ಕೋಬೇಕು. ಆಗ ನಮ್ಮ ಒಂದು ಜೀವನ ಒಂದು ಸಕ್ಸಸ್ ಆಗಿರೋಂತಹ ಒಂದು ದಾರಿಯಲ್ಲಿ ನಡೆಯುತ್ತೆ. ಓ ಇವರು ಅಂತ ಹೇಳಿದರೆ, ಓ ಭಾಗ್ಯ ಅಂತ ಹೇಳಿದರೆ ಅವರು ಒಂದು ಒಳ್ಳೆ ಹುಡುಗಿ, ಅರ್ಥ ಮಾಡ್ಕೊತಾರೆ. ಓ ಇವರು ಸುದೀಪ್ ಅಂತ ಹೇಳಿದರೆ ಇವರು ಒಬ್ಬ ಒಳ್ಳೆ ಹುಡುಗ, ಅರ್ಥ ಮಾಡ್ಕೊತಾರೆ, ತಾಳ್ಮೆ ಇದೆ ಅವರಿಗೆ ಅಂತ ಹೇಳಿ ನೀವು ನಮ್ಮ ಒಂದು ಇದರಲ್ಲಿ ಗುರುತಿಸ್ಕೊಳ್ಳೋಕ್ಕೆ ಶುರುವಾಗ್ತೀರ. ಆವಾಗ ನಿಮ್ಮ ಒಂದು ವ್ಯಕ್ತಿತ್ವನೂ ಬೆಳೆಯುತ್ತೆ, ನಿಮ್ಮ ಒಂದು ನೇಮ್ ಕೂಡ ಬೆಳೆಯುತ್ತೆ, ನಿಮ್ಮ ಒಂದು ಕೆಲಸ ಮಾಡೋ ಜಾಗದಲ್ಲಿ ಸ್ಯಾಲ್ರಿ ಕೂಡ ಇನ್ಕ್ರೀಸ್ ಆಗುತ್ತೆ. ಮನೆಯಲ್ಲಿ ಆಗಿದ್ದರೆ ಮನೆಯಲ್ಲಿ ಒಂದು ವಾತಾವರಣ ಚೆನ್ನಾಗಿರುತ್ತೆ, ಹೆಲ್ತ್ ಚೆನ್ನಾಗಿರುತ್ತೆ, ಫ್ಯಾಮಿಲಿಯ ಒಂದು ವಾತಾವರಣ ಚೆನ್ನಾಗಿರುತ್ತೆ, ಮಕ್ಳುಗಳ ಜೊತೆ ಪ್ರೀತಿಯಾಗಿ ಇರ್ತೀರ. ಮಕ್ಳುಗಳಿಗಾದರೆ ಒಳ್ಳೆ ಫ್ರೆಂಡ್ಸ್ಗಳ ಜೊತೆಗೆ ಅವ್ರು ಎಂಜಾಯ್ ಮಾಡ್ಬೋದು ಕೋಪವನ್ನು ಮಾಡ್ಕೊಂಡಿಲ್ಲ ಅಂತಂದರೆ. ಸ್ಕೂಲ್ ಡೇಸ್ನಾಗಿರ್ಬೋದು, ಕಾಲೇಜ್ ಡೇಸ್ನಾಗಿರ್ಬೋದು, ಈ ಥರ ಎಲ್ಲ ನಮಗೆ ಯೂಸ್ ಆಗುವಂಥದ್ದು ಕೋಪವನ್ನು ಕಮ್ಮಿ ಮಾಡ್ಕೊಳ್ಳೋದ್ರಿಂದ ಲಾಭನೇ ಹೊರತು ನಮಗೆ ನಷ್ಟ ಏನಿಲ್ಲ. ಅದನ್ನು ಬಿಟ್ಟು ನಾವು ಕೋಪವನ್ನು ಮಾಡ್ತಾನೇ ಇದ್ದರೆ, ಮಾಡ್ಕೊತಾನೇ ಇದ್ದರೆ ನಮ್ಮ ಹೆಲ್ತ್ ಹಾಳಾಗುತ್ತೆ, ವಾತಾವರಣ ಹಾಳಾಗುತ್ತೆ, ನಾವು ಮುಂದೆ ಬರೋಕ್ಕಾಗಲ್ಲ, ಏನೂ ಯೂಸ್ ಇಲ್ಲ. ಹಾಗಾಗಿ ಈ ಕೋಪವನ್ನು ಯಾರೂ ಕೂಡ ಮಾಡ್ಕೋಬಾರ್ದು. ಯಾವಾಗಲೂ ಖುಷಿ ಖುಷಿಯಾಗಿರಬೇಕು, ಎಲ್ಲರ ಜೊತೆಗೆ ಖುಷಿಯಾದಂಥ ಕ್ಷಣವನ್ನು ಕಳಿಬೇಕು ಅಂತ ಹೇಳ್ತಾ ಈ ಒಂದು ಮಾತನ್ನು ನಾನು ಈ ಒಂದು ಟಾಪಿಕ್, ಕೋಪ ಅನ್ನೋ ಟಾಪಿಕನ್ನು ಎಂಡ್ ಮಾಡ್ತಿದ್ದೀನಿ. Thank you. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. Thank you all.